ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ಆ, ವೀಕ್ಷಕರೇ, ನಮ್ಮ ಜೊತೆ ನೇರವಾಗಿ ಆ, ಈಗ ಉಪಮೇಯರ್ ಸ್ಥಾನಕ್ಕೆ ಏನು ಕಾಂಪಿಟೇಷನ್ ಮಾಡಿದ್ರು ಆ, ಸುಮಿತ್ರಾ ರಾಜು ಜಾಧವ್ ಅವರು ನೇರವಾಗಿ ನಮ್ಮ ಜೊತೆಲಿದ್ದಾರೆ. ಆ, ರಾಜು ಜಾಧವ್ ಅವರಿಗೆ ನಿಮಗೆ ಆ, ಅಧಿಕೃತವಾಗಿ ಅಭಿನಂದನೆ ಇಲ್ಲದಿದ್ದರೂ ಕೂಡ ಇವತ್ತಿನ ಚುನಾವಣೆಯ ಬೆಳವಣಿಗೆಯನ್ನು ನೋಡ್ತಾ ಇದ್ರೆ ಅಲ್ಲೊಂದು ಕಡೆ ನಿಮ್ಮ ಪರವಾಗಿ ಆಗಬಹುದು ಅನ್ನೋ ನಿರೀಕ್ಷೆ ಕೂಡ ಸಾರ್ವಜನಿಕರು ಇಟ್ಟಿದ್ದಾರೆ. ಅದಕ್ಕೆ ಏನು ಹೇಳಕ್ ಬಯಸ್ತೀರಿ?
ಇವತ್ತು ನ್ಯಾಯಾಲಯದ ನ್ಯಾಯಾಲಯದಲ್ಲಿ ಪ್ರಕರಣ ಇರೋದ್ರಿಂದ ಇವತ್ತು ಎಲ್ಲ ರಮೇಶ್ ಜಿಗಜಿಣಗಿಯವರು, ಬಸನಗೌಡರು, ಆಮೇಲೆ ರವಿಕುಮಾರ್ ಅವರು, ಕೇಶವ ಪ್ರಸಾದ್ ಅವರು ಮತ್ತು ನಮ್ಮ ಎಲ್ಲ ಇಪ್ಪತ್ತು ಜನ ಮಹಾನಗರ ಪಾಲಿಕೆ ಸದಸ್ಯರು ಬಂದು ಇವತ್ತು ನಮ್ಮ ಪರವಾಗಿ ಕೈ ಎತ್ತಿದ್ದಾರೆ. ಗೆಲುವು ಖಚಿತ ಇದೆ. ಆದರೆ ಪ್ರಕರಣ ನ್ಯಾಯಾಲಯದ ನ್ಯಾಯಾಲಯದಲ್ಲಿ ಇರುವುದರಿಂದ ಆದೇಶ ಆಗಬೇಕು.
ಆದೇಶ
ಅದರ ಸಲುವಾಗಿ ಇವತ್ತು ಆಗಿದೆ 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 ಅದು ಅಧಿಕೃತವಾಗಿ ಆದೇಶ ಆಗಬೇಕಾಗಿದೆ.
ಅಧಿಕೃತವಾಗಿ ಆದೇಶ ಆಗಬೇಕಾಗಿದೆ. ಅಧಿಕೃತವಾಗಿ ಆದೇಶ ಆಗಬೇಕಾಗಿದೆ. ಹ್ಮ್
ಅದ್ರಗೋಸ್ಕರ ನಮ್ಗೆ ನಿರೀಕ್ಷೆ ಇದೆ, ಗೆಲ್ತೇವೆ ಅಂತೇಳಿ ನಿರೀಕ್ಷೆ ಇದೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ನಿರೀಕ್ಷೆ ಇದೆ, ನೀವು ಗೆಲ್ತೀರಿ ಅಂತ. ಸಹೋದರಿ, ಏ, ನೀವು ಜೀವನದಲ್ಲಿ ಆ, ಆ, ನೀವು ಗೆಲ್ತೀನಿ ಅಂತಕ್ಕಂಥ ಒಂದು ನಿಮಗೆ ಆತ್ಮವಿಶ್ವಾಸ ಇತ್ತ? ನೀವು ಉಪಮೇಯರ್ ಆಗ್ತೀನಿ ಅಂತಕ್ಕಂಥದ್ದು ಏನಾದ್ರು ನಿಮಗೆ ಆತ್ಮವಿಶ್ವಾಸ ಇತ್ತ?
ಎಲ್ಲರ ಆಶೀರ್ವಾದ, ಎಲ್ಲರ ಸಹಪಾಠಿ ಅವರು ನಮಗೆ ಸ ಕೊಟ್ಟಿದ್ದಾರೆ. ಬಸನಗೌಡ್ರು ಸರು, ಜಿಗಜಿಣಗಿ ಸರು, ಎಲ್ಲರೂ ನಮ್ಮ ಎಲ್ಲ ಮೆಂಬರ್ಗಳು ಎಲ್ಲರೂ ಸ ನಮಗೆ ಸಪೋರ್ಟನ್ನು ಮಾಡಿ ಇವತ್ತು ಒಂದು ಸ್ಥಾನವನ್ನು ಕೊಡಬೇಕು ಅಂತ ಎಲ್ಲರೂ ಪ್ರಯತ್ನ ಮಾಡಿದರು. ಅದಕ್ಕಾಗಿ ನಮಗೆ ನಿರೀಕ್ಷೆ ಐತಿ, ನಾವು ಗೆಲ್ತೇವೆ ಅಂತ ಹೇಳ್ಕೈತಿ. ಆದ್ರೆ ಹತ್ತೊಂಬತ್ತನೇ ತಾರೀಕಿಗೆ ಅದು ಡಿಕ್ಲೇರ್ ಆಗೋದದ. ಅವತ್ತು ಅವತ್ತಿನ ದಿನವೇ ಏನಾಗೋದು, ಕೋರ್ಟ್ ಆದೇಶ ಆಗ್ತದೆ. ಅದೇ ಒಂದು ವಿಶ್ವಾಸ.
ಒಂದು ಆ, ಆಮೇಲೆ ಪ್ರಮುಖವಾಗಿ ಆ, ರಾಜು ಅವರೇ, ಏನಂತಂದ್ರೆ ಆ, ಇದು ಆ, ಅನರ್ಹರ ವಿಚಾರವಾಗಿ ಏನು ಅನರ್ಹರಾಗ್ತಾರೆ ಅಂತಕ್ಕಂಥದ್ದು ಒಂದು ಪ್ರಕರಣ ನ್ಯಾಯಾಲಯದಲ್ಲಿ ಇರೋದ್ರಿಂದ ಅದು ಎಲ್ಲೋ ಒಂದು ಕಡೆ ನಿಮಗೆ ಕಂಟಕ ಆಗ್ತದೆ ಅಂತಕ್ಕಂಥದ್ದು ಒಂದಿಷ್ಟು ಗುಮಾನಿಗಳು ಇದ್ದಿದ್ದು, ಅದ್ರ ಬಗ್ಗೆ ಏನು ಹೇಳಕ್ ಬಯಸ್ತೀರಿ?
ಅದ್ರ ಬಗ್ಗೆ ಡೌಟೇ ಇಲ್ಲ. ಯಾಕಂದ್ರೆ ಮೆಜಾರಿಟಿ ನಮ್ದು ಟ್ವೆಂಟಿ ಫೋರ್ ಇದೆ, ಅವರು ಟ್ವೆಂಟಿ ಟೂ ಇದ್ದರು. ಇವತ್ತು ಹತ್ತು ಹದಿಮೂರು ಜನ ಬಂದಿದ್ದಾರೆ ಅಷ್ಟೇ.
ಹ್ಮ್
ಅವ್ರಿಗೆ ಅವ್ರು ಯಾರೂ ಇವತ್ತು ಮತ ಚಲಾಯಿಸಿಲ್ಲ.
ಇಲ್ಲ ಇಲ್ಲ, ಅದು ಅನರ್ಹರ ವಿಚಾರ ಏನು ಹೈಕೋರ್ಟಲ್ಲಿ ಇತ್ತು.
ಅನ್ನೋರ ವಿಚಾರ ನಮ್ಮ ಹೈಕಮಾಂಡ್ದವ್ರು ಏನು ಮಾಡ್ತಾರ ನೋಡ್ಬೇಕು. ನಮ್ಮ ಎಲ್ಲ
ಅಲ್ಲಲ್ಲ, ಅದು ಕಾಂಗ್ರೆಸ್ ಪಕ್ಷಕ್ಕೆ ಇದೆ ಅಧಿಕಾರ. ಕಾಂಗ್ರೆಸ್ ಪಕ್ಷಕ್ಕೆ ಅಂತಂದ್ರೆ ಸರ್ಕಾರದ ಅಧಿಕಾರ ಇದೆ, ಕಾಂಗ್ರೆಸ್ ಪಕ್ಷಕ್ಕೂ ಇಲ್ಲ, ಸರ್ಕಾರದ ಅಧಿಕಾರದಲ್ಲಿದೆ.
ಅದು ಕೋರ್ಟ್ ಡಿಸೈಡ್ ಮಾಡೋದಲ್ಲ,
ಅದು ಆ ಕೋರ್ಟ್ ಡಿಸಿಷನ್ ಸರ್ಕಾರದ ವಿವೇಚನೆಗೆ
ಅಲ್ಲ, ಸರ್ಕಾರ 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 ಏನು ತೀರ್ಮಾನ
ಸರ್ಕಾರದ
ಬಿಟ್ಟಿದ್ದಂತಕ್ಕಂಥದ್ದಿದೆ.
ಮಾಡ್ತದ ಗೊತ್ತಿಲ್ಲ. ಸರ್ಕಾರದ
ಸರ್ಕಾರ ಒಂದು ವೇಳೆ ನಿಮ್ಮ ಆ, ವಿಜಯೋತ್ಸವನ್ನ ಅವರು ಏನಾದರೂ ತೀರ್ಮಾನ
ಸರ್ಕಾರದ.
ಮೂವತ್ತು ಮೂವತ್ತು ಮೂವತ್ತೈದು ಜನ ಸದಸ್ಯರಿಗೆ ಬಿಜಾಪುರ ಜನ ಆರಿಸಿ ತಂದಾರ.
ಮಾಡಿದ್ರೆ ಕಂಟಕ ಆಗತ್ತಾ ಅಂತಕ್ಕಂಥ.
ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರಿಗೆ ಹೋದ ಬಾರಿ ನಾವು ಮತ ಹಾಕಿದ್ದೀವಿ, ಅವ್ರ ಅಭಿವೃದ್ಧಿ ಕಂಡು ಎಲ್ಲ ಮಾಡಿದ್ದೀವಿ. ಈಗ ನಮಗೂ ಪಕ್ಷೇತರದಿಂದ ನಮಗೆ ದಲಿತರಿಗೆ ದಲಿತರಿಗೆ ಅವಕಾಶ ಕೊಟ್ಟಾರ ಬಿ ಜೆ ಪಿ ಅವರು, ಮತ್ತು ಅವರು ಸಹಕಾರ ಮಾಡಬೇಕು.
ಒಂದು ಅವಕಾಶ.
ಕಳೆದ ಬಾರಿ ಅವರಿಗೂ ಚುನಾವಣೆ ಮಾಡಿ ಅವರಿಗೂ ಜಯ ಮಾಡಬೇಕು.
ಒಟ್ಟಿನಲ್ಲಿ ಇಬ್ಬರಿಗೂ ಸಹಕಾರ ಮಾಡಬೇಕು ಅಂತೀರಿ ನೀವು. ಇದು ಬಹಳ ವಿಚಾರ ಮಾಡ್ತಕ್ಕಂಥದ್ದು ವೀಕ್ಷಕರು. ಏನಂತಂದ್ರೆ ಕಳೆದ ಬಾರಿ ಕಾಂಗ್ರೆಸ್ಗೆ ಕೂಡ ಅವರು ಉಪ ಮೇಯರ್ ಸ್ಥಾನಕ್ಕೂ ಕೂಡ ಅವರು ಸಪೋರ್ಟ್ ಮಾಡಿದ್ರು ಸುಮಿತ್ರಾ ಅವರು, ರಾಜೀವ್ ಜಾಧವ್ ಅವರು ಕೂಡ. ಈಗ ನಾನು ಬಿಜೆಪಿಗೆ ಮಾಡಿದ್ದೀನಿ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಮುಂಬರುವ ದಿನದಲ್ಲಿ ಏನು ನಿರೀಕ್ಷೆ ಇದೆ ಸಹೋದರಿ ನೀವು ಈ ವಿಜಯಪುರಗೆ?
ನೀರಿಂದು ಸೌಕರ್ಯ ಸ್ವಲ್ಪ ನಮ್ಮ ವಿಜಾಪುರಕ್ಕೆ ಸ್ವಲ್ಪ ನಮ್ಮ ವಾರ್ಡ್ನಲ್ಲಿ ಅಂತೂ ಭಾಳ ಸಮಸ್ಯೆ, ಮತ್ತು ಒಳಚರಂಡಿ ಸಮಸ್ಯೆ ಅದ, ಸಿ ಸಿ ರೋಡ್ ಸಮಸ್ಯೆ ಅದ, ಸುಮಾರು ಭಾಳಷ್ಟು ಅವ.
ಲೈಟ್.
ನಾವು ಏನೂ ಮಾಡೋಕ್ಕಾಗ್ಲಾರ್ದೆ ಈಗ ಮಾಡಬೇಕು ಅಂತ ಆಸೆ ಇಟ್ಕೊಂಡೀವಿ. ಅದು ಜನರ ಸಹಾಯದಿಂದ, ಎಲ್ಲರ ಮೆಂಬರ್ ಸಹಾಯದಿಂದ ಮಾಡ್ಕೋತೀವಿ.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸೇರಿ ಒಂದು
ಎಲ್ಲ ಸೇರಿ ಒಂದು ತೀರ್ಮಾನ ತಗೊಂಡು ಅದನ್ನು ನಾವು ಮಾಡೋ ಪ್ರಯತ್ನನ ಮಾಡ್ತೀವಿ ರೀ ಸರ್.
ಇದಿಷ್ಟು ಆಶಾಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಮುಂಬರುವ ದಿನಗಳಲ್ಲಿ ನಮಗೆ ಅಧಿಕಾರ ನಾಳೆ ಅನೌನ್ಸ್ಮೆಂಟ್ ಆದಮೇಲೆ, ಅಧಿಕಾರ ಸಿಕ್ಕ ಮೇಲೆ ಈ ವಿಜಯಪುರಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ಹಲವಾರು ಸಮಸ್ಯೆಗಳಿಗೆ ನಾನು ನೇರವಾಗಿ ಸ್ಪಂದಿಸ್ತೇನೆ ಅಂತಕ್ಕಂಥ ಒಂದು ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. Sayankala Express, Vijayapura.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.